ಅದು ಅದು ಇಟ್ಕೊಳ್ಳಿ. ಹಾಂ,
ಇದೊಂದು ಬಹುಶಃ ನಮ್ಮ ಪಾಟೀಲರು ಮತ್ತು ಮಹಾಲಕ್ಷ್ಮಿ ಮೇಡಮ್ ಅವರಿಗೆ ಒಂದು ಅವಿಸ್ಮರಣೀಯ ದಿನ ಇವತ್ತು. ನಿಜವಾಗ್ಲೂ ಅವರಿಗೂ ಸಹ ದಂಪತಿಗಳಿಗೆ ಆಯುರಾರೋಗ್ಯವನ್ನು ದೇವರು ಕೊಡಲಿ ಅಂತೇಳಿ ಮಹಾಗಣಪತಿ ಮತ್ತು ಮಾರಿಕಾಂಬೆಯಲ್ಲಿ ಕೋರ್ತಾ ಇದ್ದಾರೆ.
ತಾಲೂಕಿನ ಹೆಮ್ಮೆಯ ಪುತ್ರ I A S pass ಮಾಡಿ ಸಾಗರದ ನಗರಸಭೆಯಿಂದ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ನಗರಸಭಾ ಅಧ್ಯಕ್ಷರಾದಂಥ ಶ್ರೀಮತಿ ಮೈತ್ರಿ ಪಾಟೀಲ್ರವರೇ, ಮೊನ್ನೆ ಕೇಳಿದಾಗ ನನಗೆ ನಿಮ್ಮ ಮನೆಗೆ ಬರಬೇಕಂತ ಇತ್ತು, ಆದರೆ ಎಲ್ಲರೂ ಸೇರಿ ನಗರಸಭೆಯಲ್ಲೇ ಮಾಡಿಬಿಡಿ ಅಂತ ನಾಗಪ್ಪಗೆ ಹೇಳಿ ಐದನೇ ತಾರೀಕು ನಗರಸಭೆಯಲ್ಲಿ ಒಂದು ಸನ್ಮಾನ ಮಾಡಿದರೆ ಆ ನಮ್ಮ ಊರಿಗೆ ಕೀರ್ತಿ ತಂದಂಥ ಯುವಕರಿಗೂ ಒಂದು ಸ್ಫೂರ್ತಿ ಬರುತ್ತೆ. ಒಳ್ಳೆಯ ವ್ಯಕ್ತಿ ಆಗಬೇಕು ಅನ್ನೋ ಮುಂದೆ ಅವರು ಒಳ್ಳೆಯ ಹುದ್ದೆಗಳನ್ನು ಹೋಗ್ತಾ ಇರಬೇಕಾದ್ರೆ ಈ ನಮ್ಮ ತಾಲೂಕಿನನ್ನು ಜನರು ಸನ್ಮಾನ ಮಾಡಿದ್ದು ಅವ್ರು ನೆನಪಿರ್ಬೇಕು ಅವರಿಗೆ. ನಾನು ಒಳ್ಳೆ ನಾನು ಹೇಳೋದಿಷ್ಟೇ, I A S ಅಧಿಕಾರಿಯಾಗಿ ಯತೀಶ್ ಅವರು ವಿಕಾಸ್ ಇಲ್ಲಿ ಬಂದಿದ್ದರು. ಆ ವ್ಯಕ್ತಿ ಎಷ್ಟು ಒಳ್ಳೆ ವ್ಯಕ್ತಿ ಆಗಿದ್ರು ಅಂತ ಹೇಳಿದ್ರೆ ಅಧಿಕಾರಿಗಳಿಗೆ ಅವರು ಮಾಡಲ್ ಆಗಿದ್ರು. ನಿಜವಾಗ್ಲು ಅವ್ರು I A S ಥರ ಇರಲಿಲ್ಲ, ಸಾಮಾನ್ಯ ವ್ಯಕ್ತಿಯಾಗಿ. ನಾನು ಎಲ್ಲ ಅಧಿಕಾರಿಗಳಿಗೆ ಅದೇ ಹೇಳ್ತಿದ್ದೆ, ನೀವು ಅವರಿಂದ ಕಲಿಬೇಕು ಅಂತಲೇ ಹೇಳಿದ್ದೆ ನಾನು. ಅಷ್ಟು ನೀಟಾಗಿ ಒಂದು ವರ್ಷಗಳ ಕಾಲ ನಮ್ಮಲ್ಲಿ ಕೆಲಸ ಮಾಡಿ ಹೋಗಿದ್ದಂಥದ್ದು. ಇವತ್ತಿಗೂ ಅವ್ರ ಮೇಲೆ ಅಷ್ಟು ಅಪಾರವಾದಂಥ ಗೌರವ ನಮಗಿದೆ ಅಂತ ಹೇಳಿದರೆ ಅವ್ರು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ. ಈ ಚಿಕ್ಕ ವಯಸ್ಸಿನಲ್ಲಿ ಇವತ್ತು I A S ಆಗಿದೆ, ಮುಂದೆ ಎಲ್ಲಿ ಹೋಗ್ಬೇಕಂತ ಕರ್ನಾಟಕ ಕೇಳಿದ್ದಾರೆ. ಕರ್ನಾಟಕದಲ್ಲೇ ನಾನು ಆಗಬೇಕನ್ನೋದು ಅವ್ರ ಆಸೆ ಇದೆ. ಅದಕ್ಕೆ ಬಹುಶಃ ನಮ್ಮಲ್ಲಿ ಏನಿದೆ ಗೊತ್ತಿಲ್ಲ, ನಾನು ಬೇಕಾದ್ರೆ ಕೇಳ್ತೀನಿ. ನನ್ನ ಸರ್ಕಾರದಲ್ಲೇ ಈ I A S ಕೇಳೋರಿಗೆಲ್ಲ ಯಾವ ಥರ ಅಂತ ನನಗೆ ಗೊತ್ತಿಲ್ಲ. ಅದು ಕೇಳಿಬಿಟ್ಟು ಬೇಕಾದರೆ ನಾನು ಮುಖ್ಯಮಂತ್ರಿ ಕಾರ್ಯದರ್ಶಿಗಳ ಹತ್ರ ಮಾತಾಡಿ ನಾನು ಬೇಕಾದರೆ ಮಾತಾಡ್ತೇನೆ. ಮುಂದೆ ನಮ್ಮಲ್ಲೇ ಆಗಿಬಿಟ್ರೆ ಇನ್ನೂ ಖುಷಿಯಾಗುತ್ತೆ. ನಾನು ಒಂದು ವಿಕಾಸದಲ್ಲಿ ಹೇಳ್ತೇನೆ, ಈ ವಯಸ್ಸಲ್ಲಿ ನಿಮಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ, ಒಳ್ಳೆಯ ಹೆಸರು ತಗೋಬೇಕು, ಸಿಂಗಮ್ ಥರ ಆಗ್ಬೇಕು ನೀವು. ಸಿಂಗಮ್ ಭಾಳ ಜನ I A ಎಸ್ಗಳೆಲ್ಲ ನಾವು ನೋಡಿರ್ತೇವೆ. ಭಾಳ ಜನ ಏನಾಗ್ತಾರೆ ಅಂದರೆ ಫಸ್ಟಿಗೆ ಚೆನ್ನಾಗಿರ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಅವರು ಯಾರ್ರೀ ಅನ್ನೋ ಕೇಳೋ ಮಟ್ಟಿಗೆ ಬಂದ್ಬಿಡ್ತಾರೆ. ಅದನ್ನು ನಾವು ನೋಡ್ತೀವಿ. ಈಗ ನಾವು ಒಬ್ಬ ಎಮ್ ಎಲ್ ಎ ಆಗಿ ನಾನು ನೋಡಿದ್ದೀನಿ, ಭಾಳ ಜನ ಒಳ್ಳೊಳ್ಳೆಯರಿದ್ದಾರೆ. ಕೆಲವರು ಅವರು ಭಾಳ ನೆಗ್ಲೆಕ್ಟಾಗಿ ಮಾತಾಡೋ ಮಾತಾಡೋದು, ಕೆಲವು ವ್ಯಕ್ತಿಗಳ ಬಗ್ಗೆ ಅಷ್ಟು ಇದಿರಲ್ಲ, ಆ ಥರ ಎಲ್ಲ ಇರ್ತಾರೆ I A S officer. ಬಹುಶಃ ನಿಮಗೆ ನಮಗೆ ನಿಮಗೆ ಗೊತ್ತಿರ್ಬೋದು, ಪಡಗೋಡಲ್ಲಿ ನಮ್ಮ ರಾಮಮೂರ್ತಿ ಅಂತ ಇದ್ದರು. ಅವರು I A S ಅಲ್ಲ, ಹೌದು, ಅವರು ನಿವೃತ್ತಿಯಾಗಿದ್ದಾರೆ. ಪಡಗೋಡಿನ ರಾಮಮೂರ್ತಿಯವರು ಆ ಕಾಲದಲ್ಲಿ I A S ಆಗಿ ಆ ಒಂದು ಚಿಕ್ಕ ಹಳ್ಳಿಯಲ್ಲಿದ್ದ ಬಂದಂಥವ್ರು I A S ಆಗಿ ನಿವೃತ್ತಿಯಾದರು. ಆ ಮನುಷ್ಯ ಎಷ್ಟು ಒಳ್ಳೆಯವರಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಅವರ ಇಲಾಖೆಗೆ ಹೋದರೂ ಸಹ ಒಳ್ಳೆ ಹೆಸರು ತಗೊಂಬರುವಂಥ ವ್ಯಕ್ತಿಯಾಗಿದ್ದರು ಅವರು. ಇವತ್ತು ಸಾಧಾರಣವಾಗಿ ಎಷ್ಟು ಚೆನ್ನಾಗಿ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ, I A S officer ಅಂದ್ರೆ ಹೀಗೆ ಇರಬೇಕು. I P S ಇದರಲ್ಲೆಲ್ಲ ಮತ್ತು ಮತ್ತು I F S ಅಲ್ಲಿ ಈಗಾಗಲೇ ನಮ್ಮಲ್ಲೂ ಒಂದು ಎರಡು ಮೂರು ಜನ ಆಗಿದ್ದಾರೆ. ನಮ್ಮ ದಾಮೋದರ್ ನಾಯ್ಕ್ ಅಂತ ಹೇಳಿ ನಾಗೋಳ್ಳಿಯಲ್ಲಿ ಒಬ್ಬ ಹುಡುಗ, ಅವನು ಗುಡಿಸಲಲ್ಲಿತ್ತು, ಅವ್ರ ಮನೆ ಅಂತ ಏನೂ ಇರಲಿಲ್ಲ. ತಂದೆ ತುಂಬ ಕಡು ಬಡವರು, ಅವರು ಮನೆ ಜನ ಇದು ಆಶ್ರಯ ಮನೆಯಲ್ಲಿ ಯಾವತ್ತು ಇದ್ದಂಥದ್ದು ಅವರು. ಆ ಮನುಷ್ಯನು ಸಹ ಇವತ್ತು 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 ಎಲ್ಲೋ ಬೇರೆ ಕಡೆ ಇವತ್ತು ಒಳ್ಳೆ ಪೋಸ್ಟಲ್ಲಿದ್ದಾರೆ. ಹಾಗೆ ಭಾಳ ಜನ ಇದ್ದಾರೆ. ಶಿರಸಿ ಕಡೆ ತುಂಬ ಜನ ಇದ್ದಾರೆ. ಶಿರ್ಸಿಯಲ್ಲಿರುವಂಥ ಕೆಲವು I A S ಆಗಿದ್ದಾರೆ, I F S ಆಗಿದ್ದಾರೆ, ಭಾಳ ಜನ ಇದ್ದಾರೆ. ನನ್ನ ಒಬ್ಬ ಸ್ನೇಹಿತ ರಾಜೇಶ್ ನಾಯ್ಕ್, ಖುಷಿ ಆಗುತ್ತೆ ನನಗೆ, ಆ ಥರ ಇರಬೇಕು. ಹಾಗಾಗಿ ಭವಿಷ್ಯದಲ್ಲಿ ನಿಮಗೆ ಒಳ್ಳೆ ಭವಿಷ್ಯ ಭವಿಷ್ಯ ನಿಮಗೆ ಮುಂದೆ ಚೆನ್ನಾಗಿದೆ. ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ಹೋಗೋರಿದ್ದೀರಿ. ಕರ್ನಾಟಕ ಇರ್ಬೋದು, ಎಲ್ಲಿ ಎಲ್ಲೇ ಇರಲಿ, ಯಾವುದೇ ನಮ್ಮ ರಾಜ್ಯದ ನಮ್ಮ ಭಾರತದಲ್ಲಿ ಕೊಟ್ಟರು ಸಹ ಕೆಲಸ ಮಾಡುವಂಥ ಶಕ್ತಿ ನಿಮಗೆ ಬರುತ್ತೆ. ಅದನ್ನು ಮಾಡಿ ನಮ್ಮ ತಾಲೂಕಿನ ಹೆಮ್ಮೆ ಮಗ ಅಂತ ಹೇಳಿ ಇವತ್ತು ನಿಮಗೆ ಸನ್ಮಾನವನ್ನು ಮಾಡಿದ್ದೀನಿ, ಖುಷಿಯಾಗಿದೆ. ಹಾಗೆ ಸಾಗರದಲ್ಲಿ ಈ ಸರಿ ಎಸ್ ಎಸ್ ಎಲ್ ಸಿ ರಿಸಲ್ಟಲ್ಲಿ ನಾವು ಎರಡನೇ ಸ್ಥಾನದಲ್ಲಿ ಬಂದಿದ್ದೀವಿ ಇಡೀ ನಮ್ಮ ಜಿಲ್ಲೆಯಲ್ಲಿ. ಸುಮಾರು ಹದಿನಾರು ಶಾಲೆಗಳು ಹಂಡ್ರೆಡ್ ಪರ್ಸೆಂಟ್ ಹತ್ತತ್ರ ಬಂದಿದ್ದಾರೆ. ಫಸ್ಟು ತೀರ್ಥಹಳ್ಳಿ, ಎರಡನೇದು ಸಾಗರ, ಮೂರನೇದು ಹೊಸನಗರ ಬಂದಿದೆ. ಅಂದರೆ ಹಿಂದಿನ ಸರಿ ಫಸ್ಟ್ ತೀರ್ಥಹಳ್ಳಿ ಇತ್ತು, ಸೆಕೆಂಡು ಹೊಸನಗರ ಇತ್ತು. ಪಾಯಿಂಟ್ ಇದರಲ್ಲಿ ಈ ಸರಿ ಸಾಗರ ಒಂದು ಪಾಯಿಂಟ್ ಜಾಸ್ತಿ ತಗೊಂಡು ಸೆಕೆಂಡ್ ಪ್ಲೇಸಿಗೆ ಬಂದಿದ್ದಾರೆ. ಅದರಲ್ಲೂ ಸಹ ರಾಜ್ಯ ಮಟ್ಟದ ಹೆಸರು ತಂದಿರುವಂಥ ವಿದ್ಯಾರ್ಥಿಗಳಿದ್ದಾರೆ. ಅವರಿಗೂ ಸಹ ನಾವು ಅಭಿನಂದನೆ ಸಲ್ಲಿಸಬೇಕಾಗಿದೆ. ಕೆಲವು ದಿನದಲ್ಲಿ ನಾವು ಸಲ್ಲಿಸೋರಿದ್ದೀವಿ. ಅಂದರೆ ನಮ್ಮ.
ಹಾಗೂ ಸಾಗರದ ಮಗ ಪ್ರಜೆ ಮೈತ್ರಿ ಪಾಟೀಲ್ ಅವರು ಹಾಗೂ ನನ್ನನ್ನು ಹರಸಲು ಬಂದಿರುವ ಎಲ್ಲ ಸಾಗರ ಜನತೆಗಳಿಗೆ ಎಲ್ಲರಿಗೂ ನನ್ನ ಅಭಿನಂದನೆಗಳು. ನನಗೆ ಈ ವೇದಿಕೆ ಕೊಟ್ಟು ಒಂದು U P S C rank two eighty eight ಬಂದಿರೋದ್ರಿಂದ ವೇದಿಕೆ ಕೊಟ್ಟು ನನ್ನನ್ನು ಹರಸಿದ್ದಕ್ಕಾಗಿ ಎಲ್ಲರಿಗೂ ನಾನು ನನ್ನ ಶಿರಸ ನಮಿಸ್ತೀನಿ. ನನ್ನ ವಿದ್ಯಾಭ್ಯಾಸವನ್ನು ನಾನು ಸಾಗರ ಮತ್ತು ಹೊಸನಗರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮಾಡಿರೋದು. ಹೊಸನಗರದಲ್ಲಿ ಮೊದಲು ಕುವೆಂಪು ಮತ್ತು ಹೋಲಿ ರೆಡಿಮರ್ ಶಾಲೆಯಲ್ಲಿ ಓದಿದ್ದು.
ತದನಂತರ ಇಲ್ಲಿ ಆ, ಹೊಂಗಿರಣ ಮತ್ತು ಸೆಂಟ್ ಜೋಸೆಫ್ ಕಾಲೇಜ್ ಸ್ಕೂಲ್ನಲ್ಲಿ ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ್ದು. ಅದಾದ ನಂತರ ಇಲ್ಲಿ ಎಮ್ ಜಿ ಎನ್ ಪೈ ಜನತಾ ಪ್ರೌಢಶಾಲೆಯಲ್ಲಿ ನನ್ನ ಪ್ರೌಢ ಶಿಕ್ಷಣವನ್ನು ಮುಗಿಸಿ, ಅದಾದ ನಂತರ ಶಿವಮೊಗ್ಗದಲ್ಲಿ ಪೇಸ್ ಕಾಲೇಜಲ್ಲಿ ಫಸ್ಟ್ ಇಯರ್ ಪಿ ಯು ಸಿಯನ್ನು ಓದಿರೋದು. First year P U C ಆದಮೇಲೆ ನಾನು ಸೆಕೆಂಡ್ ಇಯರ್ ಪಿ ಯು ಸಿಗೆ ಇಲ್ಲಿ government P U college science ವಿಭಾಗದಲ್ಲಿ ಓದಿರೋದು. ಇಲ್ಲಿ ನನ್ನ ಸುಮಾರು ಕಲಿಸಿದ ಗುರುಗಳೇ ಇದ್ದಾರೆ. ಈಗ ಸ್ವಲ್ಪ ನಾನು ನರ್ವಸ್ ಅಂತ ಅನಿಸ್ಬೋದು. ಅದಾದ ನಂತರ ನಂದು ಇಂಜಿನಿಯರಿಂಗ್ ವ್ಯಾಸಂಗಕ್ಕಾಗಿ ಮೈಸೂರು ಎನ್ ಐ ಅಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಮಾಡಿ, ಅದಾದ ಮೇಲೆ ಮಾಸ್ಟರ್ಸ್ ಪದವಿಗಾಗಿ I I T ರೂರ್ಕಿಯಲ್ಲಿ, ಉತ್ತರಾಖಂಡಲ್ಲಿರುವ I I T ರೂರ್ಕಿಯಲ್ಲಿ ಆ, ಮಾಡಿರೋದು. ಆ ಸಂದರ್ಭದಲ್ಲಿ ನಾನು ಗೇಟ್ ಮತ್ತು ಜಾಮ್ ಎಕ್ಸಾಮ್ಗಳನ್ನ ಬರೆದಿದ್ದೆ. ಅಲ್ಲಿ ಆಲ್ ಇಂಡಿಯಾ ರ್ಯಾಂಕ್ ಆರು ಮತ್ತು ಹನ್ನೊಂದು ರ್ಯಾಂಕನ್ನು ಗಳಿಸಿದ್ದು. ಆ, ಅದಾದ ನಂತರ ರೂರ್ಕಿಯಲ್ಲಿ ನಾನು ಮಾಸ್ಟರ್ಸ್ ಎಕನಾಮಿಕ್ಸಲ್ಲಿ ಮಾಡಿರೋದು. ಇಂಜಿನಿಯರಿಂಗ್ ಆದಿ ಅದಾದ ನಂತರ ಎಕನಾಮಿಕ್ಸಲ್ಲಿ ಚೇಂಜ್ ಆಗಿದ್ದು. ಅದಾದ ಮೇಲೆ ನಾನು ಈ ಕರೆಂಟ್ಲಿ ಡಿ ಆರ್ ಡಿ ಒದಲ್ಲಿ ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. D R D R D O ಸೇರಿದ ನಂತರ ನನಗೆ I A S ಅಥವಾ ಯು ಪಿ ಎಸ್ ಸಿ ಮುಂಚಿಂದಲೂ ನನಗೆ ನಮ್ಮ ಪೇರೆಂಟ್ಸು ಆಗಿರ್ಬೋದು, ಅವ್ರ ಎಜುಕೇಷ್ನಲ್ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ನನಗೆ ಅದ್ರ ಬಗ್ಗೆ ಐಡಿಯಾ ಇತ್ತು. ಬಟ್ ಇಷ್ಟು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ಬೋದು ಆ ಥರ ಐಡಿಯಾ ಇರಲಿಲ್ಲ. ಬಟ್ ಡಿ ಆರ್ ಡಿ ಒಗೆ ನಾನು ಒಮ್ಮೆ ಸೇವೆ ಸ್ಟಾರ್ಟ್ ಮಾಡಿದ ನಂತರ ಅದಾದಮೇಲೆ ನನಗೆ ಅಲ್ಲಿ ನಮ್ಮ ಸೀನಿಯರ್ಸ್ ಆಗಿರ್ಬೋದು, ಅಲ್ಲಿ I A S officials ಎಲ್ಲ ಇದ್ದರು, ಅವರು ನನಗೆ ಸ್ವಲ್ಪ ಐಡಿಯಾ ಕೊಟ್ಟರು, ಮೋಟಿವೇಶನ್ ಮಾಡಿದ್ರು. ಅದಾದ ನಂತರ ಯು ಪಿ ಎಸ್ ಸಿ ಮಾಡಬೇಕು ಅನ್ನೋ ಒಂದು ಕಲ್ಪನೆ ಬಂತು. ಅದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಧಾನ ನಾನು ಎನ್ ಸಿ ಆರ್ ಟಿ ಇರ್ಬೋದು, ಕ್ಲಾಸ್ ಎಂಟರಿಂದ ಕ್ಲಾಸ್ ಹನ್ನೆರಡರ ತನಕ ಎನ್ ಸಿ ಆರ್ ಟಿನ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ಕೆಲವೊಬ್ಬರು ಗೈಡೆನ್ಸ್ ತಗೊಂಡು ನಮ್ಮ ಯಾರ ಎಲ್ಲ ಗುರುಗಳು ನನಗೆ ಅದು ಎಲ್ಲ ಬೇರೆ ಬೇರೆ ಆ, ಪ್ರೌಢಶಾಲೆ ಇರ್ಬೋದು, ಪ್ರಾಥಮಿಕ ಇರ್ಬೋದು, ಪಿ ಯು ಸಿ ಇರ್ಬೋದು, ಗ್ರ್ಯಾಜುಯೇಷನ್ ಎಲ್ಲರೂ ಅವರವ್ರದ್ದೇ ಆದ ಒಂದು ಇದನ್ನು ಗೈಡೆನ್ಸ್ ಮಾಡಿದ್ದಾರೆ. ಅವರೆಲ್ಲರ ಗೈಡೆನ್ಸ್ ತೊಗೊಂಡು ಆ, ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದೆ. ಅದು ಇದು ಯು ಪಿ ಎಸ್ ಸಿನ ಒಂದು ಬ್ರೀಫಾಗಿ ಹೇಳ್ತೀನಿ, ಯಾರಾದರೂ ಸ್ಟೂಡೆಂಟ್ಸ್ ಇದ್ದರೆ ಹೆಲ್ಪ್ ಆಗ್ಬೋದು ಅಂತ. ಆ, ಒಂದು ಪ್ರಿಲಿಮ್ಸ್ ಅಂತ ಇರುತ್ತೆ. ಪ್ರಿಲಿಮ್ಸಲ್ಲಿ ಎರಡು ಪೇಪರ್ ಇರುತ್ತೆ, ಜನರಲ್ ಸ್ಟಡೀಸ್ ಮತ್ತು ಸಿ ಸ್ಯಾಟ್ ಅಂತ. ಅದರಲ್ಲಿ ಜನರಲ್ ಸ್ಟಡೀಸಲ್ಲಿ ಎಲ್ಲ ವಿಷಯಗಳ ಪೊಲಿಟಿ ಇರ್ಬೋದು, ಹಿಸ್ಟ್ರಿ ಇರ್ಬೋದು, ಎಕನಾಮಿ ಇರ್ಬೋದು, ಎಲ್ಲ ಸಬ್ಜೆಕ್ಟು ಇರುತ್ತೆ. ಸಿ ಸ್ಯಾಟಲ್ಲಿ ಮ್ಯಾಥಮೆಟಿಕ್ಸ್ ಮತ್ತು ಇಂಗ್ಲೀಷ್ ಇರುತ್ತೆ. ನಂದು ಆ್ಯಕ್ಚುಲಿ ಮುಂಚಿನ ಬ್ಯಾಕ್ಗ್ರೌಂಡ್ ಸ್ವಲ್ಪ ಮ್ಯಾಥಮೆಟಿಕ್ಸ್ ಇರೋದ್ರಿಂದಾಗಿ ನನಗೆ ಅದು ಸ್ವಲ್ಪ ಈಸಿ ಆಯಿತು ಎರಡನೇ ಪೇಪರು. ಮತ್ತು ಎರಡನೇದು ಮೇನ್ಸ್ ಅಂತ ಬರುತ್ತೆ, ಅದರಲ್ಲಿ ಒಂಬತ್ತು ವಿಷಯದ ಪೇಪರ್ ಇರುತ್ತೆ ಮತ್ತು ಎರಡು ಲ್ಯಾಂಗ್ವೇಜ್ ಇರುತ್ತೆ. ನಂದು ಒಂದು ಕನ್ನಡ ಮತ್ತು ಒಂದು ಇಂಗ್ಲೀಷ್ ತೊಗೊಂಡಿದ್ದೆ. ಮೇನ್ಸ್ ಆದಮೇಲೆ ಮೇನ್ಸ್ ಯಾರು ಸೆಲೆಕ್ಟ್ ಆಗ್ತಾರೋ ಒಂದು ಹತ್ತು ಹತ್ತರಿಂದ ಹನ್ನೆರಡು ಲಕ್ಷ ಜನ ಆ, ಅಭ್ಯರ್ಥಿಗಳು ಅಟೆಂಡ್ ಮಾಡ್ತಾರೆ. ಅದರಲ್ಲಿ ಒಂದು ಇಪ್ಪತ್ತು ಸಾವಿರ ಜನ ಮೇನ್ಸ್ ಬರೀತಾರೆ. ಇಪ್ಪತ್ತು ಸಾವಿರ ಜನರಲ್ಲಿ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಫೈನಲ್ ಇಂಟರ್ವ್ಯೂಗೆ ಸೆಲೆಕ್ಟ್ ಆಗ್ತಾರೆ. ಅದರಲ್ಲಿ ನಾನು ಒಬ್ಬನಾಗಿದ್ದೆ. ಒಂದು ನಾಲ್ಕು ಸಾವಿರ ಜನ ಇಂಟರ್ವ್ಯೂಗೂ ಬರ್ತಾರೆ. ಇಂಟರ್ವ್ಯೂವಿಂದ ಫೈನಲ್ ರಿಸಲ್ಟ್ ಈ ಸತಿ ಒಂದು ಸಾವಿರದ ನೂರು ಜನ ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ನಂದು ಇನ್ನೂರ ಎಂಬತ್ತೆಂಟನೇ ರ್ಯಾಂಕ್ ಬಂದಿದೆ.
ಈ ನನ್ನ ಕಂಪ್ಲೀಟ್ ಜರ್ನಿಲಿ ಆ್ಯಕ್ಚುಲಿ ನನ್ನ ಆ, ನಮ್ಮ ಮನೆಯಲ್ಲಿ ಆ, ಅಪ್ಪ ಅಮ್ಮ ಆಗಿರ್ಬೋದು, ತಂಗಿ, ಆ್ಯಕ್ಚುಲಿ ನನ್ನ ಮಾರಲ್ ಸಪೋರ್ಟು ನನ್ನ ತಂಗಿನೂ ಬಾ ಅಂದರೆ ಇಲ್ಲಿ ಗೊತ್ತಿರಲಿಲ್ಲ ಯಾರಿಗೂ, ಅದಕ್ಕೆ ನಾನು ಮೆನ್ಷನ್ ಮಾಡಿದ್ದಾರೆ. ಅವಳು ಡೆಂಟಲ್ ಓದ್ತಾ ಇದ್ದಾಳೆ. ತುಂಬ ಮಾರಲ್ ಸಪೋರ್ಟ್ ನನಗೆ ಯಾವಾಗಲೂ ನನ್ನ ಮೇಲೆ ಸೆಲ್ಫ್ ಡೌಟ್ ಬಂದಾಗ ನಮ್ಮ ಏಜಿನವರೇ ಆಗಿರೋದಕ್ಕೆ ತಂಗಿನೂ ಭಾಳ ಇಂಪಾರ್ಟೆಂಟ್ ಪಾತ್ರ ವಹಿಸಿದ್ದಾರೆ. ಅದನ್ನು ಬಿಟ್ಟು ನನ್ನ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ ಸಾಗರದಲ್ಲಿ, ಅವ್ರ ಫ್ರೆಂಡ್ಸ್ ಕೂಡ, ನನ್ನ ಸಂಬಂಧಿಕರು ಎಲ್ಲರೂ ಆ, ಮುಂಚಿಂದನೂ ನನಗೆ ಆ ಒಂದು ಹುರುಪನ್ನು ತುಂಬಿದ್ದಾರೆ, ಇನ್ನು ಮಾಡ್ಬೋದು ಅಂತ. ಮುನ್ ನಾನು ಎಕ್ಸಾಮ್ ಬರೆದಿದ್ದು ಸುಮಾರು ಜನಕ್ಕೆ ಗೊತ್ತಿಲ್ಲದೆ ಇದ್ದರೂ ಕೂಡ ನನ್ನ ಮುಂಚಿಂದನೂ ಕೂಡ ನಾನು ಸುಮಾರು ಜನ ರಿಲೇಟಿವ್ಸ್ ಇಲ್ಲಿ ಉಪಸ್ಥಿತರಿದ್ದಾರೆ, ಅವರೆಲ್ಲರೂ ಮುಂಚಿನ ನನಗೆ ಈ ಥರ ಹೇಳಿ ಹುರಿದುಂಬಿಸಿದ್ದಾರೆ. ಮತ್ತು ಅದೆಲ್ಲದಕ್ಕಿಂತ ಮೇನ್ ನನ್ನ ಗುರುಗಳಾಗಿರ್ಬೋದು, ಇಲ್ಲ ಸಾಗರ ಕಂಪ್ಲೀಟ್ ಜನತೆ ಯಾವಾಗಲೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಮುಂಚೆ ನಾನು ಏನೋ ಒಂದು ಸಣ್ಣ ಪುಟ್ಟ ಸಾಧನೆ ಮಾಡಿದಾಗ ಕರೆದು ಹುರಿದುಂಬಿಸಿದ್ದಾರೆ. ಇದೆಲ್ಲದೂ ಒಂದು ನನಗೆ ಮೋಟಿವೇಟಿಂಗ್ ಫ್ಯಾಕ್ಟರ್ ಆಗಿರೋದ್ರಿಂದ ಅದು ನಾನು ಎಲ್ಲರಿಗೂ ಅಭಿನಂದನೆ ತಿಳಿಸೋಕೆ ಇಸ್- ಇಷ್ಟಪಡ್ತೀನಿ. ಮತ್ತು ಯಾವುದೇ ಹುಡುಗರು ಇರ್ಬೋದು, ಆ, ಈ ಥರ ಆ, ಯಾವುದೇ ಎಕ್ಸಾಮ್ ಇರ್ಬೋದು, ಇಲ್ಲ ಯಾವುದೇ ಸಾಧನೆ ಮಾಡಬೇಕು ಅಂತಿದ್ದಾಗ, ನಾನು ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿಲಿ ಟಾಪರ್ ಅಲ್ಲ, ನಾರ್ಮಲ್ ಮಾರ್ಕ್ಸ್ ತೆಗೆದು ಬಂದವನೇ. ಅದಕ್ಕೆ ನಾನು ಹೇಳೋದು, ಆ, ಈಗ ಅಕಸ್ಮಾತ್ ಪಿ ಯು ಸಿಲಿ ನಿಮ್ಗೆ ಕಡಿಮೆ ಮಾರ್ಕ್ಸ್ ಬಂದಿರ್ಬೋದು, ಎಸ್ ಎಸ್ ಎಲ್ ಸಿ ಕಡಿಮೆ ಮಾರ್ಕ್ಸ್ ಬಂದಿರ್ಬೋದು, ಆ ಥರನ ನೀವು ಕುಗ್ಗದೆ ಏನು ಅಂದರೆ ಏನು ಸಾಧನೆ ಮಾಡಬೇಕು ಅಂತಿರುತ್ತೋ ಅದ್ರ ಕಡೆನೇ ಮೇಜರ್ ಲಕ್ಷ್ಯ ಇಟ್ಕೊಂಡು ನೀವು ಮಾಡಿದ್ರೆ ಎಲ್ಲದೂ ಸಾಧ್ಯ ಅಂತ ಅನ್ಸುತ್ತೆ. ಅದಕ್ಕೆ ಯಾವುದೇ ಥರದ ಸ್ಪೆಷಲ್ ಇಂಟೆಲಿಜೆನ್ಸ್ ಅಂತ ಬೇಕಾಗಲ್ಲ, ಏಕಾಗ್ರತೆ ಮತ್ತು ನಿಮ್ಮದು ಡೆಡಿಕೇಶನ್ ಇಂಪಾರ್ಟೆಂಟು. ಇಷ್ಟು ಹೇಳಿ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದ ನಗರಸಭೆಯ ಅವರಿಗಾಗಿರ್ಬೋದು, ಎಲ್ಲ ಶಾಸಕರಿಗೆ ಎಲ್ಲರಿಗೂ ಅಭಿನಂದನೆ. Thank you.